Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಅಜ್ಜಿ ಊರಲ್ಲಿ ಜಾತ್ರೆ ಇತ್ತು. ಅಂದರೆ ಶ್ರೀರಾಮನವಮಿ ಮುಗಿದ 9 ದಿನಕ್ಕೆ ಅಜ್ಜಿ ಊರಲ್ಲಿ ಜಾತ್ರೆ ಇರುತ್ತೆ. ಹಾಗಾಗಿ ನಾವು ಮನೆ ಬಿಟ್ಟಿದ್ದು ಅರೌಂಡ್ 4:30 ಆಗೋಗಿತ್ತು. ನಾವು ರೀಚ್ ಆಗೋಷ್ಟರಲ್ಲಿ 5:30 ಆಯಿತು. Because ದೇವನಹಳ್ಳಿಗಿಂತ ಆಚೆ ಬಿಜ್ವಾರ ಅಂತಿದೆ. ಸೊ ಅಲ್ಲಿ ಜಾತ್ರೆಗೆ ಹೋಗ್ತಾ ಇರೋದು ನಾನು, ನನ್ನ ತಮ್ಮ, ಪಾಪು, ಆದ್ಯ, ನಮ್ಮಮ್ಮ, ನನ್ನ ತಮ್ಮನ ಹೆಂಡ್ತಿ, ನನ್ನ ತಂಗಿ ಕೂಡ ಬಂದಿದ್ಲಲ್ಲ. ಸೊ ಅವಳು ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ ವ್ಯೂಸ್ ಎಷ್ಟು ಸಖತ್ತಾಗಿದೆ. ಹಳ್ಳಿ ಕಡೆ ವಾತಾವರಣ ನೋಡೋದೇ ಒಂದು ಖುಷಿ. ಸೊ ಸಖತ್ತಾಗಿತ್ತು. ಅದಾದಮೇಲೆ ಸ್ವಲ್ಪ ಲೈಟಾಗಿ ಮಳೆ ಕೂಡ ಬರ್ತಿತ್ತು ನಾವು ಬರಬೇಕಾದ್ರೆ. ದೇವರಿದ್ದಾನೆ ಅನ್ನೋದಕ್ಕೆ ಮಳೆ ಕೂಡ ಸ್ಟಾಪ್ ಆಗಿಬಿಡ್ತು. ಪಾಪ ಜಾತ್ರೆಗೆ ಏನು ತೊಂದರೆ ಆಗಲಿಲ್ಲ. ಸೊ ಇನ್ನು ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದರು. ನೋಡಿ, ನಾವು ಹೋದ ತಕ್ಷಣ ಏನೋ ಭಜನೆ ಮಾಡ್ತಾಯಿದ್ರು. ಸೊ ಆ ಭಜನೆನ ನೋಡಿಕೊಂಡು ಆಮೇಲೆ ಜಾತ್ರೆ ಎಲ್ಲ ನೋಡ್ಕೊಂಬರೋಣ ಅಂತ ಭಜನೆ ನೋಡ್ತಾ ಇದ್ದೀವಿ. ಸೊ ಇನ್ನು ಭಜನೆ ಎಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಅರೌಂಡ್ 6:45ಗೆ ದೀಪ ಎಲ್ಲ ಬಂತು. ಅಂದರೆ ಸುತ್ತಮುತ್ತ ಊರಿರುತ್ತಲ್ಲ, ಸೊ ಆ ಊರಿನ ಜನತೆ ಎಲ್ಲ ದೀಪ ಮಾಡ್ಕೊಂಡು ಬಂದರು. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟಾಗಿ ಸಖತ್ತಾಗಿ ಮಾಡಿದರು ದೀಪಗಳಂತೂ. ಸೊ ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಮಾಡಿದ್ದಾರೆ, ಒಬ್ರಿಗಿಂತ ಒಬ್ಬರು ಎಷ್ಟು ಡಿಫ್ರೆಂಟಾಗಿ ಮಾಡಿದ್ದಾರೆ. ಅದೆಲ್ಲ ನೋಡೋಕ್ಕೆ ಒಂದು ಖುಷಿ. ಸೊ ಈ ಥರ ಹಳ್ಳಿ ಕಡೆ ಜಾತ್ರೆ ಅಂತೂ ನನಗೆ ತುಂಬಾ ಖುಷಿ ಕೊಡುತ್ತೆ. ಈ ಬೆಂಗಳೂರಲ್ಲಂತೂ ನಾವು ಜಾತ್ರೆ ಅದೆಲ್ಲ ನೋಡೋಕ್ಕಿಲ್ಲ, ಏನಾದರೂ ಎಕ್ಸಿಬಿಷನ್ನು ಆ ಥರ ನೋಡ್ಬೋದು ಅಷ್ಟೇ. ಸೊ ಈ ಥರ ಜಾತ್ರೆಗೆ ಹೋದಾಗ ಹಳ್ಳಿ ಕಡೆ ತುಂಬಾ ಖುಷಿ ಕೊಡುತ್ತೆ. ನನಗಂತೂ ಜಾತ್ರೆನಂತೂ ಮಿಸ್ ಮಾಡಲ್ಲ. ಪ್ರತಿ ವರ್ಷ ಕೂಡ ನಾವು ಎಷ್ಟೇ ಕೆಲಸ ಇದ್ರೂ ಸೊ ನಾವು ಜಾತ್ರೆ ಅಂತೂ ಮಿಸ್ ಮಾಡಲ್ಲ. ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ 1 ಅವರ್ ಪರ್ಮಿಷನ್ ತೊಗೊಂಡು ನಾವು ಜಾತ್ರೆ ನೋಡೋಕೆ ಹೋಗಿದ್ದು. ಹಾಗಾಗಿ ಸಂಜೆ ಹೋದ್ವಿ. ವಿಡಿಯೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಫುಲ್ಲು ಕತ್ಲೆ ಕತ್ಲೆ ಇತ್ತು. ಸೊ ಹಾಗಾಗಿ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ದೀಪಗಳು ಅಂತ. ಸೊ ಸಖತ್ತಾಗಿತ್ತು. ಅಲ್ಲಿರೋ ದೇವಸ್ಥಾನ ಬಂದು ಮುನೇಶ್ವರ ದೇವಸ್ಥಾನ, ತುಂಬಾ ಪವರ್ಫುಲ್ ದೇವಸ್ಥಾನ ಅದು. ಸೊ ನಾವು ಏನೇ ಬೇಡ್ಕೊಂಡ್ರೂ ಕೂಡ ಸಕ್ಸಸ್ ಅನ್ನೋದು ಆಗೇ ಆಗತ್ತೆ.
ಸೊ ಇನ್ನು ದೀಪಗಳೆಲ್ಲ ನೋಡಿಕೊಂಡು ದೇವ್ರ ದರ್ಶನ ಕೂಡ ಮಾಡಿಕೊಂಡು ಜಾತ್ರೆ ಎಲ್ಲ ನೋಡೋಣ, ಅಂದರೆ ಅಂಗಡಿ ಎಲ್ಲ ನೋಡೋಣ, ಏನಾದರೂ ಇಷ್ಟ ಆದರೆ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಈಗ ಹೋಗ್ತಾ ಇದ್ದೀವಿ. ಸೊ ರಶ್ ಅಂತೂ ಸಖತ್ತಾಗಿತ್ತು, because ಮಧ್ಯಾಹ್ನ ಟೈಮಲ್ಲಂತೂ ಬಿಸಿಲು ಅಂತ ಯಾರೂ ಅಷ್ಟು ಜನ ಹೋಗೋದಿಲ್ಲ. ಬಟ್ ನಾವು ಹೋಗಿದ್ದು ಅರೌಂಡ್ 5:30 ಆಗಿತ್ತಲ್ವ, ಸೊ ಆ ಟೈಮಲ್ಲಿ ತುಂಬಾ ಜನ ಇದ್ದರು. ನೋಡ್ತಿರ್ಬೋದು ಎಷ್ಟು ಜನ ಇದ್ದರು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಅಮ್ಮನ ಮನೇಲಿ ಇದು ಮುದ್ದೆ ಕೋಲು ಕಟ್ಟಾಗ್ಬಿಟ್ಟಿತ್ತು, ಹಾಗಾಗಿ ಮುದ್ದೆ ಕೋಲು ವ್ಯಾಪಾರ ಮಾಡ್ತಿದ್ರು. ಸೊ ಎರಡಕ್ಕೆ 100 ರೂಪಾಯಿ ಹೇಳಿದ್ರು. ನನಗೂ ಕೂಡ ಬೇಕಾಗಿತ್ತು, ಹಾಗಾಗಿ ಎರಡು ತೊಗೊತಾ ಇದ್ದಾರೆ, ನನಗೊಂದು ಮತ್ತು ನಮ್ಮ ಅಮ್ಮನಿಗೊಂದು. ಸೊ ನಾನು ಈ ಮಸಿಯ ಕೋಲಲ್ಲೇ ಮುದ್ದೆ ಮಾಡ್ಕೊತೀನಿ, because ಇಬ್ಬರೇ ಅಲ್ವಾ ಇರೋದು, ಎರಡು ಚಿಕ್ಕ ಚಿಕ್ಕ ಎರಡು ಪುಟಾಣಿ ಮುದ್ದೆ ಮಾಡಿದ್ರೆ ಸಾಕು, ಅದೇನು ಮುದ್ದೆ ತಿನ್ನಲ್ಲ. ಹಾಗಾಗಿ ನಾನು ಮಸಿಯ ಕೋಲಲ್ಲೇ ಸೊ ಮುದ್ದೆನ ಮಾಡ್ಕೊಳ್ತಿದ್ದೆ. ಹಾಗಾಗಿ ಅಮ್ಮ ನಿನಗೊಂದು ನನಗೊಂದು ಜೋಡಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಸೊ ಅದಾದಮೇಲೆ ಇಲ್ಲಿ ಬೊಂಬೆಗಳೆಲ್ಲ ತುಂಬಾ ಸಖತ್ತಾಗಿತ್ತು. ಸೊ ಇಲ್ಲಿ ಒಂದು ಇಲ್ಲಿ ಆನೆ ಇದೆಯಲ್ಲ, ಸೊ ಆನೆನ ಪರ್ಚೇಸ್ ಮಾಡಿದ್ರು, because ನನ್ನ ತಮ್ಮನ ಮಗಗೆ ಆನೆ ಅದು ತುಂಬ ಇಷ್ಟ. ಆನೆ ಆನೆ ಅಂತ ಹಠ ಮಾಡಿ ಸೊ ಆನೆನ ತೆಗ್ಸ್ಕೊಂಡ್ರು.
ಹಾಯ್ ಮಾಡು. ಭಯ ಹೋಗ್ಲಿ ಬಿಡು.
ಸೊ ಪಾಪ ಆದ್ಯನ್ಗೆ ಬೆಳಗ್ಗೆಯಿಂದನೇ ಫುಲ್ಲು ವಾಮಿಟು. ನಿನ್ನೆ ಬೇರೆ ಹೇಳ್ಬಿಟ್ಟಿದ್ವಿ ನಾಳೆ ಜಾತ್ರೆ ಇದೆ ಅಂತ. ಆ ವಾಮಿಟಲ್ಲೂ ಸೊ ಅವಳ್ದು ಹೆಲ್ತ್ ಇಶ್ಯೂ ಅಲ್ಲೂ ಪಾಪ ಜಾತ್ರೆ ನೋಡಬೇಕಂತ ಆಸೆ, ಅವಳಿಗೋಸ್ಕರ ನಾನು ಹೋಗಿದ್ದು ಅಷ್ಟೇ ಜಾತ್ರೆಗೆ. ಸೊ ಅದು ಕೂಲಿಂಗ್ ಗ್ಲಾಸ್ ತೊಗೊಳ್ಬೇಕು, ಬೇಕೇ ಬೇಕು ಅಂತ ಹಠ ಮಾಡಿ ಅದನ್ನು ತೆಗ್ಸ್ಕೊಟ್ಲು. ಇದು ಇವನಿಗೊಂದು ಮತ್ತು ಆದ್ಯನ್ಗೊಂದು. ಸೊ ಪಾಪ ಅವನ ಮೇಲೆ ವಾಮಿಟ್ ಕೂಡ ಮಾಡಿಬಿಟ್ಲು ಕಾರಲ್ಲಿ ಬರಬೇಕಾದ್ರೆ, ಇನ್ನೇನು ಹತ್ತತ್ರ ಬರಬೇಕಾದ್ರೆ. ಹಾಗಾಗಿ ಸೊ ಗೋಕುಲ್ ಡ್ರೆಸ್ ತುಂಬಾ ಚೆನ್ನಾಗಿತ್ತು. ಅಪ್ಪ ಮಗ ಒಂದೇ ಥರ ಕಾಂಬಿನೇಷನ್ ಹಾಕಿದ್ರು. ಸೊ ಇವಳು ಈ ಥರ ಮಾಡಿಬಿಟ್ಲಲ್ಲ ವಾಮಿಟ್, ಹಾಗಾಗಿ ಡ್ರೆಸ್ ಕೂಡ ಚೇಂಜ್ ಮಾಡಿದ್ದ ಅಷ್ಟೇ. ಅದಾದಮೇಲೆ ನೋಡಿ ಇಲ್ಲಿ ಪ್ರತಿ ವರ್ಷನೂ ನಾಟಕ ನಡೆಯುತ್ತೆ. ಸೊ ಆ ನಾಟಕಕ್ಕೆ ಎಲ್ಲ ಅರೇಂಜ್ಮೆಂಟ್ ಕೂಡ ಮಾಡ್ತಾಯಿದ್ರು ನೋಡಿ ಹಳ್ಳಿ ಕಡೆ. ಸೊ ಮುಂದೆ ಕುತ್ಕೊಬೇಕಂತ ಬೇಗ ಇನ್ನು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹೋಗಿ ಸೀಟೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲ ನೋಡಿಕೊಂಡು ಬರಬೇಕಾದ್ರೆ ದೇವ್ರ ದರ್ಶನ ಇನ್ನೊಂದು ಸತಿ ಮಾಡಿಕೊಂಡು ಸೊ ಹೊರಟು ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.